ಓ, ಈಗ ಮನೆ ಯಾರನ್ನ ಕೇಳೋದು ಅಂತ ಹೆಂಗೆ ಮಾಡೋದ್ಲ ಈಗ?
ಏ ತಡೀರಿ ನೋಡದ, ನಾಗಕ್ಕಂಗೆ ಅಂದಿನಿ ಅವಕ್ಕ ಇತ್ಕೊಳ್ಳಿ ನಮ್ಮ ಮನೇಲೆ ಸುಮ್ಮನಿರಕ್ಕ, ಹಿಂದ್ಗಡೆ ಒಪ್ಪರದಲ್ಲ ಅಲ್ಲಿ ಇರಿವ್ರಿ ಅಂತ ಅಂದದಕ್ಕ ಸುಮ್ಕಿರಿ.
ಓ, ಹಂಗಂತ ಸರಿ, ಮತ್ತೆ ಹೇಳ್ಬೇಕಲ್ವ ನನಗೆ? ನನ್ಗೆ ಅದೇ ಒಂದು ಟೆನ್ಷನ್ ಆಗೋಗಿತ್ತು.
ಅಯ್ಯೋ, ನಾನು ಹೇಳದ ಅನ್ಕಂಡೆ, ಮತ್ತೆ ಕಡೆ ಬಿಟ್ಟೆ. ಇನ್ನೂ ಒಂದು ವಾರದಲ್ಲ ತಡಾರ್ಕೆ ತಕೊಂಡೋಗಿ ಎಲ್ಲ ಮಡಿಕೊಳಕೈತೆ ಸುಮ್ಕಿರಿ, ಬೆಳಗವು ಬಟ್ಟೆ ಬರೋನುವೆ.
ಸರಿ, ಮನೆ ಸಿಗ್ಬೇಕಲ್ವ ಸಡನ್ನಾಗಿ? ಅದಕ್ಕೆ ಹೆಂಗೆ ಯಾರನ್ನೂ ಕೇಳೋದಪ್ಪ ಅಂದ್ಕೊಂಡು ತಲೆನೋವು ಬಂದಿತ್ತು. ಹೆಂಗೋ ಸರಿ ಆಯ್ತಲ್ಲ ಬಿಡು.
ಏನಿಲ್ಲ ಕತೆ, ಅಕ್ಕನೇ ಹಂಗಂತೂ ನಮ್ಮ ಅಪ್ಪ ಇತ್ಕೊಂಡು ಹೋಗಿರಿ ಅನ್ಬಿಟ್ಟು ನೋಡದ ಬುಡಿ. ಒಟ್ಟಿಗೆ ಯಾವತ್ತಂಗೆ ಅಂದಿದ್ದ ಅಷ್ಟೇ, ಏನು ತಿರ್ಸಿ ಏನು ಹೇಳಿಲ್ಲ.
ಯಾವಕ್ಕೂ ಒಂದು ಮಾತು ಕೇಳು ನೋಡದ ಏನಂದದು.
ಹ್ಞೂ, ಸರಿ ಆಯಿತು ತಡೀರಿ ಮತ್ತೆ ನೋಡದ ಅವ್ರ ಮನೆ ತಕ್ಕೆ ಓಟ್ ಬರ್ತೀನಿ.
ಹ್ಞೂ, ಹೋಗು, ಓಟ್ ಬರೋಗು.
ಸರಿ, ಊಟ ಅನ್ನನೇ ಬರೀ ಅನ್ನ ಇಟ್ಟುಂಡ್ರಿ, ಅನ್ನನೇ ಉಣ್ಣಿಲ್ಲ.
ಹೊಟ್ಟೆ ತುಂಬ್ಕೊ ತುಕತೆ, ಬತ್ತೀನಿ ತಡಿಲಿ.
ಹ್ಞೂ ಸರಿ ರೀ, ಆಯಿತು, ಓಟ್ ಬರೋಗಿ.
ನಾಗಕ್ಕ, ನಾಗಕ್ಕ.
ಬಾ ಜಾನಕಕ್ಕ.
ಏನಕ್ಕ, ಏನು ಆರಾಮ ಕೂತ್ಕೊಬಿಟ್ಟಲ್ಲ, ಎಲ್ಲೂ ಹೋಗ್ನಿಲ್ವಾ?
ಇಲ್ಲ ಕನಕ, ಎಲ್ಲೂ ಹೋಗ್ನಿಲ್ಲ. ನಾನೇ ನಿಮ್ಮ ಮನೆ ತಗ ಬರೋದು ಅನ್ಕಂಡೆ ಅಕ್ಕ.
ಓ, ಯಾಕಕ್ಕ, ಬರ್ಬೇಕು ತಾನೇ? ನೆನ್ನೆ ಮನೆಯಿಂದನೂ ಬಂದೇ ಇಲ್ಲ.
ನಾನು ಅಕ್ಕ ನೆನೆ ದಿವಸ ಎಲ್ಲವ ಮನೆ ಕೆಲಸ ಅದು ಇದು ಅನ್ಕೊಂಡು ಏನು ಹಂಗಂಗೆ ಜಲ್ದಿ ಅಲ್ಲಲ್ಲಿ ಸುರಿದೊಟ್ಟು ಹೋಗೋರೆ ಕನಕ ಟ್ಯಾಕ್ಟರು. ಅದಕ್ಕೆಲ್ಲನೂ ಒಂದು ಸತ್ತ ಈಗ ಮುಂಡರು ಕಾಲು ಮುಂಡರು ಕನಕ ಇಲ್ಲಿ ತಗಲ್ದಲ್ಲಿ ರಾತ್ರಿ ಹೊತ್ತು ಮಳ್ಳು ಗಿಳ್ಳು ಸಾಕಿಸ್ಬಿಟ್ರು ಅಂದ್ಬಿಟ್ಟು ಎಲ್ಲನೂ ಜೋ ಅಂತಾರೆ ಎಲ್ಲ ತಕ್ಕ ತೊಡ್ದು ಒಂದೇ ತಕ್ಕ ವಾತರಿಸಿ ಎಲ್ಲ ಬುಚ್ಚಿ ಇದೇ ಆಯಿತು ಅಕ್ಕ ನೆನೆ ಎಲ್ಲವ. ಇನ್ನು ಮಳೆ ಗಿಳೆ ಬಂದರೆ ಎಲ್ಲ ಮಳೆ ಎಲ್ಲ ಜಾರೋಯ್ತದೆ ಅಂದ್ಬಿಟ್ಟು ಅದಕ್ಕೊಂಚೂರು ಇದನ್ನ ಮುಚ್ಚುದೆ ಬಿಗಿಯಾಗಿ ತಾರ್ಪಲ್ಲ ಎಲ್ಲನೂ ಮಾಡೋಕ್ಕೆ ಸುಮಾರು ಆಯ್ತು ಕನಕ, ಅದಕ್ಕೆ ಬರ್ನೇ ಇಲ್ಲ.
ಯಾಕೆ ಮನೆ ತಗ ಬರ್ಬೇಕಾಗಿತ್ತು ಅಂದಲ್ಲ?
ಅಯ್ಯೋ, ಅದೇ ಯಾಕ ಮನೆಗೆ ಕನಕ.
ಅಯ್ಯೋ ನಾಗಕ್ಕ, ಬೇಜಾರು ಮಾಡ್ಕೊಬಿಡ ಕನಕ. ಮತ್ತೆ ನಿಮ್ಮ ಅಣ್ಣಂಗೆ ಹಂಗಂದೆ ನಾನು. ಹಂಗಂದಿದ್ಕೆ ಯಾರಿಗೋ ಹೊಸ ತಕೊಳಕ್ಕೆ ಅಂದ್ಬಿಟ್ಟು ಅಡ್ವಾನ್ಸ್ ಕೊಟ್ಬಿಟ್ಟಿದ್ದಾರಂತೆ ಕನಕ. ತಗೊಳಕ್ ಜಾಗ ಬೇಕಲ್ಲಮ್ಮಿ ನಮಗೆ. ಹಿಂಗೆ ಅನ್ನೋದಾಗಿದ್ರೆ ಇನ್ನೊಂದು ತಿಂಗಳು ಲೇಟಾಗಿ ತಗೊಳ್ಳೋನು ಬೇಕಾರೆ. ಏನು ಮಾಡೋಣ ನಾನು ಈಗ? ಅಡ್ವಾನ್ಸ್ ಕೊಟ್ಬಿಟ್ಟಿನಿ, ಹೊಸ ಹಿಡ್ಕೊ ಬರಬೇಕು ಅಂತ ಕುಂತವ್ರೆ ಕನಕ.
ಅಯ್ಯೋ ಜಾನ್ಕಕ್ಕ, ಮತ್ತು ನಿನಗೆ ಅಂದರ ನಾನು ನಾವು ಬೇರೆ ಕಡೆ ಹುಡುಕುವಿಲ್ಲ, ಜಾನ್ಕಕ್ಕ ಹೇಳಲ್ಲ ಅನ್ಕೊಂಡು ನಾನು ಈಗಲೂ ಅದೇ ಸುದ್ದಿ ಮಾತಾಡೋದು. ಜಾನ್ಕಕ್ಕ ಹೇಳೋದಕ್ಕೆ ಬಿಡಿ, ಅಲ್ಲೇ ಇತ್ಕೊಳ್ಳೋದ ಅಂತನೂ ನಮ್ಮ ಮಟ್ಟರ್ಗೆ ಹೇಳ್ದೆ. ಇದೇನಕ್ಕ ಹಿಂಗೆ ಇದ್ದಕ್ಕಿದ್ದಾಗ ಹಿಂಗೆ ಅಂತ ಇದ್ದೀರಿ?
ಅಯ್ಯೋ ಏನಕ್ಕ ಮಾಡವ ನಾನು, ನಾವು ತಾನೇ ಏನು ಮಾಡವ ಹೇಳು. ಈಗ ಹಸಿಗೆ ಅಡ್ವಾನ್ಸ್ ಕೊಟ್ಬಿಟ್ಟಿದಾರಂತೆ ಯಾಕ, ಇನ್ನು ವಾಪಸ್ ಕೊಡಕ್ಕಿಲ್ಲ.
ಅಯ್ಯೋ ಬಿಡು ಅತ್ತಾಗೆ, ಇನ್ನೇನು ಮಾಡೋಕ್ಕದು ಬಿಡು ಜಾನ್ಕಕ್ಕ, ಎಲ್ಲರೂ ನೋಡ್ಕತೀವಿ ಬಿಡು ಮನೆಯ. ಏನಿಲ್ಲ, ನೋಡ್ಕತೀವಿ ಬಿಡು ಪಾಪ. ನಿಮ್ಮ ಕೆಲಸ ಆಗೋದು ಬೇಡ ಅನ್ನಕ್ಕದವ ನಮ್ಮ ಕೆಲಸಕ್ಕೋಸ್ಕರವ ಬುಡಕ್ಕ, ಅದೇನು ನೋಡ್ಕೊಳಕ್ಕಾಯ್ತದೆ.
ಅಯ್ಯೋ ಬೇಜಾರು ಮಾಡ್ಕೊಬೇಡಕ್ಕನ್ನ ನಾಗಕ್ಕ, ಇದನ್ನ ಹಿಂಗೆ ಅನ್ಬಿಟ್ರಲ್ಲ ಅನ್ಬಿಟ್ಟು.
ಇಲ್ಲಕ್ಕ, ಸುಮ್ಮನೆ ಇರಕ್ಕ. ಅಯ್ಯೋ ಅದೇ ಯಾಕೆ ಬೇಜಾರಕ್ಕ, ಬಿಡು ಪರವಾಗಿಲ್ಲ. ಅಯ್ಯೋ ನಾವಿದ್ದಿದ್ರು ಬೇಕಾ ಪುಕ್ಸಟೆ ಇರ್ತಿತ್ತಿಲ್ಲ. ನಾವಿಬ್ರು ಮಾತಾಡ್ಕೊಂಡಿದ್ದು ನಮ್ಮ ಮಟ್ಟೆಯವರು ನಾನುವೇ ಒಂದು 500,000 ಕೊಟ್ಟು ಕೊಡಕ್ಕಾಯ್ತದೆ ಅಂದ್ಬಿಟ್ಟು.
ಇಂಥ ದುಡ್ಡು ಇಸ್ಕೊತಿದ್ನವ ನಾನು. ನಾನು ಅವತ್ತೇ ಹೇಳಿಲ್ವಾ, ಯಾವ ಬಾಡ್ಗೆನು ಬೇಡ ಬಂಕರ್ನು ಬೇಡ ಕತ್ತೆ ಇರವ ನೀವು ಎಷ್ಟು ದಿವಸ ಅಂತ. ಏನು ಮಾಡಿಯಕ್ಕ, ಅಡ್ವಾನ್ಸ್ ಕೊಟ್ಬಿಟ್ಟಿನಿ ಕಣಮ್ಮಿ ನಾನು ಅಂತ ಅಂದರು.
ಸರಿ ಬಿಡಕ್ಕ, ಆಯಿತು, ಎಲ್ಲರೂ ಹುಡಿಕತ್ತೀವಿ ಬಿಡು. ಸಿಕ್ಕಿಲ್ಲ, ಊಟ ಮಾಡ್ಬಾ.
ಬೇಜಾರು ಮಾಡ್ಕೊಬೇಡಕ್ಕ ನಾಗಕ್ಕ, ನಾನು ಹೆಂಗೋ ಒತ್ತಿ ಬಂದು ಸೇರ್ಕತ್ತದೆ ಅನ್ಕೊಂಡು ಭಾಳ ಖುಷಿಯಾಗಿದೆ. ಏನು ಮಾಡಿ?
ಅಯ್ಯೋ ಪರವಾಗಿಲ್ಲ ಬಿಡಕ್ಕ, ಅಯ್ಯೋ ಪರವಾಗಿಲ್ಲ ಬಿಡಿ ಆಯಿತು. ಊಟ ಮಾಡ್ಬೇಕಾ? ಇದು ಹೊಲ್ತಕ್ಕೆ ಹೋಗಿ ಒಣಗೆನೆ ಸೊಪ್ಪು ಕುಯ್ಕ ಬಂದು ಒಣಗೆನೆ ಸೊಪ್ಪು ಹುಳಿ ಕಾಳನ್ನ ಹಾಕ್ಬಿಟ್ಟು ಉಪ್ಪೆಸರು ಮಾಡೀನಿ. ಬಸ್ತು ಒಗ್ಗರಣೆ ಮಾಡಿದೆ, ಕಾಳ ಚೆನ್ನಾಗದೆ, ಬಾ ಊಟ ಮಾಡುವೆ.
ಇಲ್ಲ ಕನಕ, ನಾನುವೇ ತಂಗಳು ಸಾರಿತ್ತ, ಅದಕ್ಕೆ ಕಡಲೆಕಾಳು ಬಟಾಣಿ ಉಣಿ ಹಾಕಿ ನೆನ್ನೆ ರಾತ್ರಿ ಸಾರು ಮಾಡಿದೆ. ಅದೇ ಸಾರಿಗೆ ಎದ್ದಿ ಒಂದು ಮುದ್ದೆ ಇಟ್ಟುದೆ. ಅನ್ನ ಇತ್ತು ರಾತ್ರಿ, ಅದು ಅಕ್ಕಿ ಹಾಕ್ಬಿಟ್ಟು ಅನ್ನ ಹಂಗಂಗೆ ಇತ್ತಲ್ಲ, ಅದನ್ನ ಅವಳು ಒಬ್ಳೆ, ನನ್ನ ಆದ್ನಿ ಒಬ್ಳೆ ಅನ್ನ ಉಂಡಿದ್ದು. ಇನ್ನು ನಾನೊಂದು ಮುದ್ದೆ ಅವ್ರೊಂದು ಮುದ್ದೆ ಇಟ್ಟುಂಡು. ಏನು ಅವರು ಅನ್ನ ಹಾಕಿಸ್ಕೊಳ್ಳಿಲ್ಲ, ನಾನು ಹಾಕೊಳ್ಳಿಲ್ಲ. ಅದೇ ಅನ್ನ ಒಂದು ಒಂದು ರೂಪಾಯಿ ಅಕ್ಕಿ ಹಾಕಿದ್ನಲ್ಲ, ಇನ್ನೂ ಒಂದೊಂದು ಹಿಂಡಷ್ಟು ಇಷ್ಟಿಷ್ಟು ಹಪ್ಪಕ್ಕೆ ಇಟ್ಟದ್ನ ಅನ್ನನೂ ಇತ್ತು, ಒಂದಿಷ್ಟು ಕಡೆ ಹಿಟ್ಟು ಇತ್ತು. ಅದಕ್ಕೆ ಅದೇ ಹಿಟ್ಟ ಕಲಸ್ಬಿಟ್ಟು ಅವ್ರಿಗೊಂದು ಮುದ್ದೆ ಹಿಟ್ಟು ಮಾಡಿಕೊಟ್ಟೆ. ತಂಗ್ಳನ್ನ ಇತ್ತಲ್ಲ, ಅದನ್ನ ಹಂಗೆ ಉಣ್ಣಕ್ಕೆ ಕೇಳ್ಬಿಟ್ಟು ಒಂಚೂರು ಚಿತ್ರಾನ್ನ ಮಾಡ್ಕೊಂಡು ನಾನು ಉಣ್ಕೊಂಡೆ, ಅವ್ರಿಗೆ ಹಿಟ್ಟು ಮಾಡಿಕೊಟ್ಟೆ.
ಹೋದ್ಲಾ ನಿನ್ನ ಆದ್ನ್ಯಾಕ?
ಹೋಗಿಲ್ಲ ಕನಕ, ಇಲ್ಲೇ ಅವಳೆ, ಇಲ್ಲೇ ಅವಳೆ. ಸರಿಲ್ಲ ಊಟ ತಟ್ಕೊಗತ್ತಿ, ಏನು ಮಾತಾಡಬೇಡ. ಆಮೇಲೆ ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಸದ್ ಜಾಸ್ತಿ.
ಇಲ್ಲ, ಬಂದಿಲ್ಲ ಕಣವ ನಮ್ಮ ಮನೆ ತಕ್ಕೆ, ಬಂದಿಲ್ಲ ಬಂದಿಲ್ಲ ಅಕ್ಕ.
ಬಂದ್ರು ಬರ್ತಾಳೆ, ಬರ್ದಲ್ಲಿರ್ತಾಳೆ. ಹೋಯ್ತೀನಿ ಅಂತಿದ್ಲು, ಅದೇನೋ ಹೋದಾಳೇನೋ. ಹೋದ್ರು ಹೋಲಿ, ಇದ್ರೆ ಇರ್ಲಿ ಅನ್ಕೊಂಡು ಸುಮ್ಮನೆ ಆದೆ ನಾನು. ಇನ್ನೇನು ಮಾಡಂಗಿದ್ದದು?
ಅದೇ ಸರಿ ಹಾಕು ಅಕ್ಕ. ಸರಿ ಕನಕ, ಆಯ್ತು, ನೋಡ್ತೀನಿ. ಮತ್ತೆ ನಮ್ಮ ಹೊಟ್ಟೆವ್ರು ಈಗ ತಾನೇ ಕೇಳ್ತಾ ನನ್ನ ಅಂದ್ಬಿಟ್ಯಾಕ. ನೋಡ್ತೀನಿ, ಬಸ್ ಸ್ಟ್ಯಾಂಡಿಕ ಏನಾರೇ ಇದ್ದಾರ ಹೋಗಿ ನೋಡಿ ಪತ್ತೆ ಮಾಡಿ ಅಂತೀನಿ. ಇನ್ನು ಮನೆಯರನ್ನೇ ಇದು ಮಾಡ್ಕೊಂಡು ಹೋಗ್ಬೇಕಲ್ಲಕ್ಕ.
ಅಯ್ಯೋ, ಬೇಜಾರು ಮಾಡ್ಕೊಬಿಡಕನ್ನಾಗಕ್ಕ. ನನಗೂ ಪಾಪ ನಿನ್ನ ಹತ್ರ ಸೇರ್ಕತಿ ಅಂತ ಭಾಳ ಖುಷಿನಿಂದನೇ ಇದ್ದೆ. ಏನು ಮಾಡಿ?
ಅಯ್ಯೋ ಬಿಡಕ್ಕ, ಅದಕ್ಕೆ ಬೇಜಾರು.
ಸರಿ ಕನಕ, ನಾನು ಹೊಸ ಹಟ್ಕೊಂಡು ಹೊಲ್ ತಕೋಬೇಕು. ಹೋಗೋದು ಏನು ನೋಡೋಗು.
ಕುತ್ಕಕ್ಕ ಒಂಚೂರು ಕಾಪಿ ಮಾಡಿ ಕೊಟ್ಟನು.
ಬೇಡ ಕತ್ತೆ, ಅದೇನು ನೋಡೋಗಕ್ಕ.
ಏನಮ್ಮಿ, ಜಾನಕಕ್ಕ ಬಂದಿತ್ತಾ?
ಹ್ಞೂ, ಬಂದಿತ್ತು ಕಂದು, ಬನ್ನಿ.
ಯಾಕೆ ಒಂಥರ ಇದೆಯಲ್ಲ?
ಅಯ್ಯೋ ಜಾನ್ಕಕ್ಕ ಅವತ್ತು ಹೇಳ್ತು, ವಾಪರಲ್ಲಿ ಇತ್ಕೊಳ್ಳಿ ಬೇಕಾರೆ, ಬಾಡಿಗೆ ಬಂಕ ಏನು ಬೇಡ ಅಂತ. ಈಗ ಬಂದ್ಬಿಟ್ಟು ಅದೇನೋ ಅಣ್ಣ ಅಡ್ವಾನ್ಸ್ ಕೊಟ್ಟಿದ್ದಾನಂತೆ ಇದನ್ನ ಸತ್ತಕೊಳಕ್ಕೆ. ಅದಕ್ಕೆ ಮನೆ ಕೊಡೋಕ್ಕಾಗಕ್ಕಿಲ್ಲ ಕನಕ ಅನ್ಕೊಂಡು ಹೇಳಕ್ ಬಂದದೆ.
ಬೇಡ ಬಿಡು, ಸಿಕ್ಕಿಲ್ಲ ಯಾರು ನೋಡಿದ್ರೆ ಆಯಿತು ಬಿಡು, ಏನಂತೆ. ಈಗ ಅಲ್ಲಾಗಿರುವೆ ನಾವೇನು ಪುಕ್ಸಟೆ ಇರೋಕ್ಕಾಯ್ತಿತ್ತಾ? ಅವ್ರು ಕೇಳಲಿ ಬಿಡ್ಲಿ, ನಾವು ಬಾಡಿಗೆ ಕೊಡಬೇಕಾಗಿತ್ತಾನೆ. ಅದಕ್ಕೆ ತಲೆಗೆಡ್ಸ್ಕೊಳ್ಳೋದು? ನೋಡೋದ ಬಿಡು, ಎಲ್ಲಾರು ಪತ್ತೆ ಮಾಡ್ತೀನಂತೆ. ಇನ್ನೂ ಒಂದು ವಾರ ಅದಲ್ಲ, ನೋಡೋದ ಬಿಡು. ನಾನು ಅದಕ್ಕೆ ನಾನು ನಿನ್ನ ಸರಿ ಕೇಳ್ಕಲೆ ಅಂತಂದಿದ್ದು. ಆಮೇಲೆ ಸಡನ್ನಾಗಿ ಕೊಡಕ್ಕಿಲ್ಲ ಗಿಡಕ್ಕಿಲ್ಲ ಅಂದಾಗ ಈ ಹಂಗೆ ನಂಗೆ ಅರಮನೆಗಿಲ್ಲಿ ಇರೋಗಿಂತವ ಸುಮ್ಮನೆ ಒಂದು ಗುಡ್ಸ್ದಲ್ಲಿದ್ರು ನೆಮ್ಮದಿ ಕೆಲಸ. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ ನೀನು. ನಾನು ಎಲ್ಲಾರೇ ಪತ್ತೆ ಮಾಡ್ಕೋತೀನಿ. ಹೋದ್ರೆ ಒಂದು ತಿಂಗಳಿಗೆ, ಒಂದು ತಿಂಗಳು, ಒಂದುವರೆ ತಿಂಗಳು ಮನೆ ನಿಂತ್ಕೊತದೆ. ಮನೆ ಹೇಳ್ತದೆ. ಅದಕ್ಕೆ ತಲೆಗೆಡ್ಸ್ಕೊಬೇಕು? ಸುಮ್ಮನಿರು ನೀನು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ನೋಡ್ತೀನಿ ಯಾರ ಮನೆನಾರಿಯ ತಗೊಳಕೈತೆ ಬಾಡಿಗೆಗೆ. ಅದಕ್ಕೆ ನಾನು ಹೇಳೋದು ವಿಶ್ವಾಸವಾಗ ಅವ್ರೆ ಅಂದ್ಬಿಟ್ಟು ಅವ್ರನ್ನ ಅಷ್ಟೊಂದು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ದು ಅಂದ್ಬಿಟ್ಟು. ಈಗ ಅಕ್ಕನಿಗೂ ಬೇಜಾರು, ನಿನಗೂ ಬೇಜಾರು. ನಿನಗೆ ಒಂಚೂರು ಬುದ್ಧಿ ಇಲ್ಲ ಕಣೆ ನಿನಗೆ.
ನಾನು ಏನು ಮಾಡನ್ರಿ, ಅವ ಅಕ್ಕರೇ ಹೇಳಿದ್ದು ದೇವ್ರಣೆಗೆ. ನನಗೆ ಗೊತ್ತಿಲ್ವಾ ಸಂಬಂಧದಲ್ಲಿ ಅವೆಲ್ಲ ಇಟ್ಕೊಬೇಡ್ದು ಅಂದ್ಬಿಟ್ಟು. ನನಗೂ ಒಟ್ಟಿಗೆ ಮನ್ಸಿಗೆ ಇಷ್ಟನೂ ಆಗಿದ್ದಿಲ್ಲ. ಯಾಕೆ ಬೇಕು, ಚಂದಿಲ್ಲ ಪಾಪ, ಅದೇ ಯಾಕೆ ಅವ್ರಿಗೆ ತೊಂದರೆ ಕೊಡಬೇಕು ಅಂದ್ಬಿಟ್ಟು. ಈಗ ಅಣ್ಣಂಗೆ ಅಂತಂತೆ, ಅದಕ್ಕೆ ಬಂದೆ ಹಂಗಂತು. ಅಯ್ಯೋ ಬುಡಿಯ ತಗಿ, ಸಿಕ್ಕಿಲ್ಲ ಇನ್ನೇನು ಮಾಡೋಕ್ಕಾಗದು ಅಂದ್ಬಿಟ್ಟು ಅಕ್ಕಂಗೆ ಅಂದೆ.
ಅದಕ್ಕೆ ನೋಡಿ ಎಲ್ಲ ರೀ, ಎಲ್ಲ ನೋಡಿ ಪತ್ತೆ ಮಾಡಿ ಅತ್ತಾಗೆ. ನಾಳೆ ಕೊನಾಡ್ದು ಹೋಗಿ ಇತ್ಕೊಳಕ್ಕಾಯ್ತದೆ, ನೋಡೋಕ್ಕಾಯ್ತದೆ. ಆಮೇಲೆ ಇನ್ನು ಮನೆಗಿನಿಯ ಅವ್ರು ಬರಾಗ ನಿಂತ್ಕೊಂಡು ತಡಸಡಕ್ಕದ. ಈಗ ಗಾರೆ ಕೆಲಸದವ್ರು ಅವ್ರಿಗೆ ಬರಾಗ ಪೋಕ್ಲೆ ಅಂತಂದು ಮನೆ ಉಂಟಿಸ್ಬೇಕು ಅಂತ ಕುಂತವ್ರೆ.
ಅಲ್ಲಕಲೆ ಮನೆ ಇರೋ ಮನೆ ಒಂಚೂರು ನೀರು ಮಾಡ್ಕೊಡ್ದಾನೆ ಬಿಟ್ಟು ಮನೆ ಉಂಟಿಸ್ತೀನಿ ಅಂತ ಕುಂತದಲ್ಲ. ಅಲ್ಲ, 4 ಲಕ್ಷ ಆದ್ರೆ ಸಾಕಾದದ? ಆಮೇಲೆ ಏನು ಮಾಡೋದು?
ಇರೋ ಮನೆನೇ ಒಂಚೂರು ಸುಮಾರಾಗಿ ಒಂಚೂರು ಗಿಲವ್ನಂಗೆ ಮಾಡ್ಕೊಂಡು ಅದೊಂದು ಗೋಡೆ ಇದಾಗದೆ, ಅದೊಂದು ನೀರು ಎತ್ಬಿಟ್ಟಿದ್ರೆ ಸಾಕಾಗದು. ಇದೇನು ಹಿಂಗೆ ಆಡೋರು ಇವರು? ನಂಗೆ ಬರೀ ಹೆದರಿಕೆ ಆಯ್ತದೆ ಕಣ್ರಿ. ಆಮೇಲೆ ನಮಗೆ ಮಾಡಕ್ಕೆ ಹೋಗಿ ಅವರು ಅವ್ರ ಸಂಸಾರದಲ್ಲಿ ಅವ್ರು ಸಾಲ ಸೂಲ ಮಾಡ್ಕೊಳಂಗೆ ಆಗ್ಬಿಟ್ಟದು ಅಂದ್ಬಿಟ್ಟು 4 ಲಕ್ಷದಲ್ಲಿ ಮನೆ ಉಂಟು ಸುಟ್ಟು ಕಟ್ಟಕ್ಕಾಗದ. ಇವತ್ತಿನ ಕಾಲದಲ್ಲಿ ಎಲ್ಲ ಪಾಟಿ ರೈಟಾಗಿ ಕುಂತದೆ.
ನೋಡ ತಾಡು, ಬತ್ತರ್ಲಾಗ ಹೇಳಕ್ಕಾಯ್ತದೆ. ಇರೋ ಮನೆಗೆ ಒಂಚೂರು ಗಿಲ ಒಂದು ಮಾಡಿಸ್ಕೊಡಿ ಸಾಕು ಅಂತ ಅನ್ನಕ್ಕಾಯ್ತದೆ ಬಿಡು, ಸಾಕಾಯ್ತದಂತೆ. ಅದು ಬೇರೆ ಉಂಟಿಸ್ಕೊಂಡು ಕೂತ್ಕೊಳ್ದಾರೇನು, ಅವ್ರಿಗೆ ಅಷ್ಟು ತಿಳುವಳಿಕೆ ಇಲ್ಲ ಕತೆ ನಮ್ಮ ಕವಿತನ ಗಂಡನಿಗೆ. ಸುಮ್ಮನೆ ದಡಾರಂತ ಬಿದ್ದುಬಿಟ್ಟು ಆಮೇಲಿಂದ ಪಾಪ ನೋಡು, ಅವ್ರ ಮಾವನ ಮನೆ ಉಂಟಿಸ್ಬಿಟ್ಟೆ ಕಟ್ಕೊಟ್ಟ ಅಂತ ನಾಳೆ ಇಸ್ಕೊಂಡು ಮಾತು ಬರ್ಬಾರ್ದು ಕಣವ. ಇರೋ ಮನೆಗೆ ಏನೋ ಒಂದು 50,000 ಲಕ್ಷದಲ್ಲಿ ಒಂದು 2 ಲಕ್ಷನೇ ಅನ್ಕೋ, ಗಿಲವು ಪಲಾವು ಮಾಡ್ಕೊಟ್ಬಿಡ್ಬೇಕು. ಅದು ಬಿಟ್ಬಿಟ್ಟು ಉಂಟಿಸ್ಬಿಟ್ಟು ಬರ್ತೀವಿ ಅಂದರೆ ಹೊಸಿ ದುಡ್ಡು ಅದದ.
ಮಾತಾಡಿ ನೋಡೋದೇ ಹಾಕ್ಬೇಕು ನಮ್ಮಿಂದ. ಆಮೇಲೆ ಅವ್ರ ಮನೇಲಿ ಇಲ್ದ ಒಂದು ಸಾ ಇದಾಗದು ಬೇಡ. ಏನೇನು ಎಷ್ಟು ಚೆನ್ನಾಗಿ ಕಟ್ಟಿದ್ರು ಏನು ಅವಳು ಬಂದಿರ್ತಿದ್ಲ ಕವಿತಾ. ನಿನ್ನ ಮಗ ಮೇಲೆ ಮನೆ ರೆಡಿ ಆಗದೆ ಅನ್ಕೊಂಡು ಬಂದಿಲ್ಲ ಸೇರ್ಕೊಂಡ್ರೆ ಪಾಪ ಕಷ್ಟಪಟ್ಟು ಕಟ್ತವ್ರಿಗೆ ಯಾವುದು ಉಪಯೋಗ ಇಲ್ದಂಗೆ ಆಯ್ತದೆ. ಇರೋ ಮನೆನೇ ರೆಡಿ ಮಾಡ್ಸಕ್ಕೆ ಹೇಳಿ ಸಾಕು.
ನೋಡ ತಾಡು, ಹೇಳ್ತೀನಿ. ಇವಳು ಕವಿತನ ಕುಟೆ ಹೇಳ್ತೀನಿ. ನೋಡದ ಅವಳು ಹೇಳ್ಬಿಟ್ಟು ಮಾತಾಡೋ ನಿನ್ನ ಗಂಡ ಕುಟೆ ಹಿಂಗೆ ಮಾಡುವಂತ ಅಂದ್ಬಿಟ್ಟು ಅವ್ರ ಕುಟೆ ಏನು ಹೇಳನೆ, ಕವಿತನ ಕುಟ್ಲೆ ಹೇಳ್ಕೊಡ್ತೀನಿ ಹೊಸಿಯ.
ಉಂಕನಿ ಹೇಳಿ, ಅವ್ರ ಸಂಸಾರದಲ್ಲಿ ಯಾಕೆ ಸುಮ್ಮನೆ ಜಗಳ ಡ್ಯೂಟಿ ಬರೋದು ಬೇಡ. ಅದೇನು ಹೇಳಿ ಅವ್ರಿಗೆ ಫೋನ್ ಮಾಡಿ ಮಾತಾಡಿ.
ಸರಿ, ಮಾಡ್ತೀನಿ ತಾಡು ಫೋನ.
ಮಾಡ್ಬಿಟ್ಟು ಮಾಡಿ ಈಗ ಮಾತಾಡಿ ಹೇಳಿ. ಇರೋ ಮನೆನೇ ಗಿಲವ್ ಮಾಡಿಸ್ಕೊಟ್ರವ ಸಾಕು. ಎಷ್ಟು ಎಂತೆ ಮನೆ ಕಟ್ಟಿರಿ, ಉಂಟಿಸ್ಬಿಟ್ಟು ಕಟ್ಟೋದು ಬೇರೆ ಏನು. ಅದೊಂದು ಬಿರ್ಬಿಟ್ಟಿರೋ ಗೋಡೆ ಒಂದು ನೇರ್ಪ್ ಮಾಡ್ಕೊಟ್ಬಿಡಿ ಸಾಕು ಅಂದ್ಬಿಟ್ಟು ಹೇಳ್ರಿ. ಪಾಪ ಅವ್ರನ್ನ ಯಾಕೆ ಆಮೇಲೆ ಸಾಲ್ಗಾರರಾದರು.
ಸರಿ, ಮಾಡೋಕ್ಕಾಯ್ತು ತಾಡು, ಮಾಡ್ತೀನಿ. ಒಂಚೂರ ಬಸ್ ಸ್ಟ್ಯಾಂಡಿಗೆ ಕೊಟ್ಟು ಬಂದ್ಬಿಡ್ತೀನಿ ತಾಡು. ಕರೆನ್ಸಿ ಹಾಕ್ಸ್ಕೊಂಡು, ಫೋನ್ ಕರೆನ್ಸಿ ಇಲ್ಲ, ಬಂದ್ಮೇಲೆ ಮಾಡೋದ.
ಸರಿ, ಹಾಕ್ಸ್ಕೊಬರೋಗಿ ಹೋಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.